ತತ್ವಚಿಂತೈವ ಮಧ್ಯಮಂ ಶಾಸ್ತ್ರಚಿಂತನಂ ಅಧಮ ಮಂತ್ರಚಿಂತಾಚ ತೀರ್ಥಯಾತ್ರಾ ಅಧಮ ಅಧಮ ಕರೀತಾರೆ. ಉತ್ತಮ ಅಧಿಕಾರಿ ಆದಂಥವನು ಏನು ಮಾಡ್ತಾನಪ್ಪ ಅಂದ್ರೆ ತತ್ವಚಿಂತೈವ, ತತ್ವಗಳನ್ನು ಚಿಂತನೆ ಮಾಡ್ತಾ ಇದ್ದಾನೆ, ತತ್ವಗಳನ್ನು ತಿಳ್ತಾನೆ, ತತ್ವಜ್ಞಾನಿ ಆಗಿರ್ತಾನೆ. ಯಾರೋ ಉತ್ತಮ ಅಧಿಕಾರಿ. ಮಧ್ಯಮಂ ಶಾಸ್ತ್ರ ಚಿಂತನಂ, ಮಧ್ಯಮ ಅಧಿಕಾರಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಶಾಸ್ತ್ರವನ್ನು ಕೇಳೋದು, ಪುರಾಣಗಳನ್ನು ಕೇಳೋದು, ಹೇಳೋದು ಕೇಳೋದು ಮಾಡ್ತಿರ್ತಾನೆ. ಇವ ಮಧ್ಯಮ ಅಧಿಕಾರಿ. ಇನ್ನು ಕನಿಷ್ಠ ಅಧಿಕಾರಿ ಯಾರಿಗಂತಾರಪ್ಪ ಅಂದ್ರೆ ಅಧಮ ಮಂತ್ರ ಚಿಂತಾಚ. ಅಧಮ ಅಂತಂದ್ರೆ ಕನಿಷ್ಠ ಅಧಿಕಾರಿ. ಅವನು ಯಾವಾಗಲೂ ಮಹಾಮಂತ್ರವನ್ನು ನುಡಿತಾನೆ ಇರ್ತಾನೆ, ಅವನು ಕನಿಷ್ಠ ಅಧಿಕಾರಿ. ಇನ್ನ ತೀರ್ಥಯಾತ್ರೆ ಮಾಡುವವರು ಯಾವ ಅಧಿಕಾರಿಗಳು ಬರ್ತಾರಪ್ಪ ಅಂದ್ರೆ ಅಧಮ ಅಧಮ, ಕನಿಷ್ಠ ಅಧಿಕಾರಕ್ಕಿಂತಲೂ ಕನಿಷ್ಠ ಕನಿಷ್ಠ ಅನ್ಕೊಂತ ಹೋಗ್ತಾರೆ ನಾವು. ಅದಕ್ಕೆ ತೀರ್ಥಯಾತ್ರೆ ಮಾಡ್ತಾರಲ್ಲ ಅವರು ಅಧಮ ಅಧಿಕಾರಿ, ಅವರು ಕನಿಷ್ಠ ಅಂತ ಬರ್ತಾರೆ. ಅದಕ್ಕೆ ಇಲ್ಲಿ ತೀರ್ಥಯಾತ್ರೆ ಮಾಡೋಕ್ಕಿಂತಲೂ ಶುದ್ಧವಾದಂಥ ಮನಸ್ಸೇ ಒಂದು ದೊಡ್ಡ ತೀರ್ಥ ಅಂತ ಹೇಳ್ತಾರೆ. ಶುದ್ಧವಾದಂಥದ್ದು, ಪರಿಶುದ್ಧವಾದಂಥ ಮನಸ್ಸಿರಬೇಕು. ಆದರೂ ಸಹಿತ ಪುರಾಣಗಳಲ್ಲಿ ಒಂದು ವಚನ ಬರ್ತದೆ. ಏನಂತ ಬರ್ತದಪ್ಪ ಅಂತಂದ್ರ, ರಾಮೇಶ್ವರೇ ಸ್ನಾನಂ ಕೃತ್ವ ಕೇದಾರೇ ಜಲಂ ಪಿಬೇತ್, ಕೇದಾರೇ ಜಲಂ ಪಿಬೇತ್ ಶ್ರೀಶೈಲೇ ಶಿಖರಂ ದೃಷ್ಟ್ವಾ ಕಾಶ್ಯಾಂ ಮರಣಾಂ ಮುಕ್ತಿ. ಈ ಒಂದು ಉಕ್ತಿ ಏನ್ ಹೇಳ್ತಪ್ಪ purana ಹೇಳ್ತದ. ಏನಂತ ಹೇಳ್ತದ? ರಾಮೇಶ್ವರದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಬಾವಿಗಳದಾವಲ್ಲಿ. ರಾಮಾಯಣ ಸಮಯದೊಳಗ, ತ್ರೇತಾಯುಗದೊಳಗ ಆ ರಾಮ, ಆಂಜನೇಯ, ಸೀತಾ, ಲಕ್ಷ್ಮಣಾದಿಗಳು ಏನ್ ಮಾಡ್ತಾರೆ? ಯುದ್ಧ ಆದ ನಂತರ ಪಾ ತಮ್ಮ ದೋಷಗಳನ್ನ ನಿವೃತ್ತಿ ಮಾಡಿಕೊಳ್ಳುವ ಸಲುವಾಗಿ ರಾಮೇಶ್ವರ ಲಿಂಗವನ್ನ ಸ್ಥಾಪನೆ ಮಾಡ್ತಾರೆ. ಒಂದು ಆಂಜನೇಯ ಸ್ಥಾಪನೆ ಮಾಡ್ತಾನೆ, ಒಂದು ರಾಮ ಸೀತಾದಿಗಳು ಕೂಡ್ಕೊಂಡು ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಬಾವಿಗಳದಾವ. ಆ ಬಾವಿಯಲ್ಲಿ ಸ್ನಾನ ಮಾಡಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡಿ ಆಂಜನೇಯ ಮಾತಂತ ಈಶ್ವರಲಿಂಗ ನಮಸ್ಕಾರ ಮಾಡಿ ರಾಮನಿಗೆ ರಾಮನ ಸ್ಥಾಪನೆ ಮಾಡಿದಂಥ ದೊಡ್ಡ ಪುಣ್ಯ ಬರ್ತದೆ. ಪುಣ್ಯ ಅಂದ್ರೆ ಮುಕ್ತಿ ಆಕತ್ತಂತ ಹೇಳ್ತಾನ. ರಾಮೇಶ್ವರೇ ಸ್ನಾನ ಕೃತ್ವ, ಸ್ನಾನ ಮಾಡಿದ್ದಾದರೆ, ಕೇದಾರೇ ಜಲಂ ಪಿಬೇತ್, ಕೇದಾರದೊಳಗೆ ಕೇದಾರ ಕ್ಷೇತ್ರ ಅಂತ ಹಿಮಾಲಯದೊಳಗೆ ಕೇದಾರನಾಥ ಜ್ಯೋತಿರ್ಲಿಂಗ, ಅಲ್ಲಿ ಹೋಗಿ ಇಲ್ಲ ಅಂತಂದ್ರೆ ಮುಕ್ತಿ ಆಗಂಗಿಲ್ಲ. ಇಲ್ಲಿ ಒಂದೊಂದು ನದಿ ಆಗಿದೆ, ಪಂಢರಪುರದ ಈ ಕಡೆ ಮಂತ್ರಾಲಯ. ನಾವು ಒಂದ್ಸಲ ಮಂತ್ರಾಲಯಕ್ಕೆ ಹೋಗಿದ್ವಿ, ದರ್ಶನ ಮಾಡಿದ್ದೀವಿ. ಹೋಗಿ ನದಿಯೊಳಗೆ ಸ್ನಾನ ಮಾಡ್ಬೇಕಲ್ಲ, ಪುಣ್ಯ ನದಿ ತುಂಗಭದ್ರೆ. ಇಲ್ಲಿ ಪಂಢರಪುರದಾಗ ಹಂಗ ಆಯ್ತು. ಅವನು ನೋಡಿದ್ರೆ, ನೀರು ನೋಡಿದ್ರೆ ಸ್ನಾನ ಮಾಡಕ್ ಮನಸ್ಸು ಬರಲಿಲ್ಲ. ಆದ್ರೂ ತೀರ್ಥ ಅಂತ ಕರೀತಾರೆ. ಅಂತ ನೀರು ಮುಟ್ಟಾಕ ಮನಸ್ಸಾಗಂಗಿಲ್ಲ, ಆದ್ರೂ ಸಹಿತ ಅಲ್ಲಿ ಮುಳುಮುಳುಗೆ ಹೇಳ್ತಾರೆ ಜನ. ಮುಳುಮುಳುಗೆ ಎದ್ದು ನಾವು ಪವಿತ್ರ ಆದೀವಿ ಅಂತ ತಿಳ್ಕೊಂಡು ಬಂದು ದೇವ್ರ ದರ್ಶನ ಮಾಡ್ತಾರೆ. ಮಾಡಲಿ ಬೇಡ ಅಂತಲ್ಲ, ಆದ್ರೆ ಪರಿಶುದ್ಧವಾದ ಮನಸ್ಸಿನಿಂದ ನಾವು ಭಕ್ತಿಯನ್ನು ಮಾಡಿದ್ರೆ ಮಾತ್ರ ಮುಕ್ತಿ ಐತಿ, ಇಲ್ಲಾಂದ್ರೆ ಇಲ್ಲ. ಹ್ಮ್ ಅದಕ್ಕೆ ಪತ್ರಂ ಪುಷ್ಪಂ ಫಲಂ ತೋಯಂ ಏನ್ ಹೇಳ್ತಾನೆ ಗೀತೆಯಲ್ಲಿ ಭಗವಂತ? ಇದು ಭಗವಂತ ಹೇಳ್ತಾನೆ, ಅರ್ಜುನ, ನನ್ನ ಪೂಜೆಗೆ ಬಹಳ ಸುಲಭ, ಬಹಳ ಸುಲಭ. ಪತ್ರಿಯನ್ನು ಏರಿಸಬಹುದು, ಹೂವುಗಳನ್ನು ಏರಿಸಬಹುದು, ಇನ್ಯಾವ ಭಕ್ತಿಯಿಂದ ಏನನ್ನ ಏರಿಸು, ನೀ ಪಂಚಾಮೃತವನ್ನು ಏರಿಸು, ಹಣ್ಣುಗಳನ್ನಿಡು, ನೈವೇದ್ಯವನ್ನು ಕೊಡು, ಏನಾದರೂ ನಮ್ಮ ಭಕ್ತಿಯಿಂದ ಮಾಡು. ಆ ಭಾವನೆ ಮುಖ್ಯ, ಮಾಡುವುದು ಮುಖ್ಯ ಅಲ್ಲ. ಅದಕ್ಕೆ ಭಾವನೆ ಮುಖ್ಯ. ಆ ಭಾವನೆ ಒಂದಿಷ್ಟಪ್ಪ ಅಂದ್ರೆ ಅದಕ್ಕೆ ವಿಮಲ ಮಾನಸದಿಂದ ಶಿವತೀರ್ಥ ಮುಂಟೆ, ಶುದ್ಧವಾದ ಮನಸ್ಸಿನಿಂದ ಮಾಡಿದಂಥ ಏನು ಭಕ್ತಿ ಐತಲ್ಲ, ಅದು ಪವಿತ್ರವಾದಂಥದ್ದು, ಅದು ಮುಕ್ತಿಗೆ ನಮ್ಗೆ ಸಾಧನೆ ಆಗ್ತದೆ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ಒಂದು ಸಂದರ್ಭದೊಳಗೆ ತುಕಾರಾಮ್ ಮಹಾರಾಜರು ಅವರು ಕೇಳಿದ್ರು ಒಬ್ಬನ್ನ, ಎಲ್ಲಿ ಹೊಂಟಿರಪ್ಪ ಅಂತ ಕೇಳಿದ್ರು. ಎಲ್ಲಿ ಹೊಂಟಿರಪ್ಪ ಹಿಂಗ್ರಿ, ನಾವು ತೀರ್ಥಕ್ಷೇತ್ರಕ್ಕೆ ಹೊಂಟೀವಿ ದರ್ಶನ ಮಾಡಾಕ. ಆ ಒಂದು ತುಕಾರಾಮ್ ಮಹಾರಾಜರು ಅಂದ್ರು, ನೋಡಪ್ಪ, ಈ ಒಂದು ಕುಂಬಳಕಾಯಿ ಒಯ್, ನೀ ಎಲ್ಲೆಲ್ಲಿ ಸ್ನಾನ ಮಾಡ್ತಿ ನೋಡ, ಅಲ್ಲಿ ಕುಂಬಳಕಾಯಿ ಇದನ್ನ ಮುಳುಗಿಸಿ ತಗೊಂಡ್ ಬಾ ಅಂತಾರೆ. ಅವೆಲ್ಲ ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲ ಅಡ್ಡಾಡಿ, ಎಲ್ಲ ಕ್ಷೇತ್ರ ಅಡ್ಡಾಡಿ, ಎಲ್ಲ ಕ್ಷೇತ್ರದೊಳಗೆ ತಾನು ಸ್ನಾನ ಮಾಡಿ ಆ ಕುಂಬಳಕಾಯಿ ಮುಳುಸು ಮುಳುಸು ಬಂದ ಬಂದು ಕೊಟ್ಟಂತವ ತುಕಾರಾಮ ಮಹಾರಾಜರಂತ, ಈ ಕುಂಬಳಕಾಯಿ ಸಿಹಿ ಆಗೈತೆ ಅನ್ನೋದು ಒಳದಂತ.
ಆ ಒಡೆದು ನೋಡಿದ ಕುಂಬಳಕಾಯಿ ಮೊದಲ ಕಾಯಿ ಸಾರಾಗಿತ್ತು, ಸಿಹಿ ಆಗಿದ್ದಿಲ್ಲ. ಅದಕ್ಕೆ ಎಷ್ಟು ತೀರ್ಥಗಳೊಳಗೆ ಮುಳುಗಿಸ್ಕೊಂಡು ಬಂದ್ರು ಸಹಿತ ಕುಂಬಳಕಾಯಿ ಗುಣ ಹೆಂಗೆ ಬರ್ಲಿಲ್ಲೋ ಹಂಗ ದುರ್ಜನರ ಭಾವದೊಳಗ ಶುದ್ಧ ಮನಸ್ಸು ಇರಲಿಲ್ಲ ಅಂದ್ರೆ ಅವರು ಹೆಂಗಪ್ಪ ಅಂದ್ರೆ ಕುಂಬಳಕಾಯಿ ನೀರೊಳಗೆ ಮುಳುಗಿಸ್ಕೊಂಡು ಬಂದಾಗ. ಹಾ ಅದಕ್ಕೆ ಏನ್ ಹೇಳ್ತಾರ ಅವರು, ಶುದ್ಧವಾದ ಮನಸ್ಸೇ ಬೇಕು, ಶುದ್ಧವಾದ ಮನಸ್ಸು ಇಲ್ಲ ಅಂದ್ರೆ ನಡೆಯಂಗಿಲ್ಲ ಅಂತಾರ ಅವರು. ಕುದುರೆ ಸತ್ತಿಗೆಯವರ ಕಂಡರೆ ಹೊರಳಿ ಕರೀತಾನೆ ಬಸವಣ್ಣ. ಬಡಭಕ್ತರು ಬಂದರೆ ಎಡೆ ಇಲ್ಲ, ಅರ್ಥ ಸನ್ನೆ ಸರಿ ಸರಿ ಅರ್ಥ ಆಗತ್ತಾರ ಅವರು. ಚಾನು ಇಲ್ಲ, ಊಟನೂ ಇಲ್ಲ, ನಾಷ್ಟಾನೂ ಇಲ್ಲ, ಕುಂದ್ರು ಇಲ್ಲ, ನಿಂದ್ರು ಇಲ್ಲ, ದಕ್ಷಿಣನೂ ಇಲ್ಲ, ಏನೂ ಇಲ್ಲ, ಹೇಳ್ಕೋತ ಬಂದ್ರ ಅಂದ್ರೆ. ಅದೇ ಒಬ್ಬವ ಹಿಂದಿನ ಕಾಲದೊಳಗೆ ಈಗೆಲ್ಲ ಕಾರುಗಾಡಿ ಆಗ್ಯಾವ, ಫೋರ್ ವೀಲ್ ಕಾರುಗಾಡಿ ಏನು ಹಾ ದೊಡ್ಡ ದೊಡ್ಡ ಮಾತದಾವ. ಅವ ಮೊದಲ ಕುದುರೆ ಏರ್ಕೊಂಡ್ ಬರ್ತಿದ್ರು ಗುರುಗಳು. ಕುದುರೆ ಸತ್ತಿಗೆ ಅವರ ಕಂಡರೆ ಹೊರಳಿ ಬಿದ್ದು ಕಾಲು ಹಿಡಿಸ ಅಡ್ಡ ಉದ್ದ ಬೀಳ್ತ. ಅದಕ್ಕೆ ಬಡಭಕ್ತರು ಶರಣ ಬರೀ ನಡ್ಕೋತ ಬಾನಪ್ಪ ಅಂದ್ರೆ ಸರಿ ಸರಿ ಅರ್ಥ ಎಡೆ ಇಲ್ಲ, ಚಾ ಇಲ್ಲ, ನಾಷ್ಟ ಇಲ್ಲ, ಊಟ ಇಲ್ಲ, ಕುಂದ್ರಿಲ್ಲ, ನಿಂದ್ರಿಲ್ಲ, ನಡಿ. ಅದಕ್ಕೆ ಕೂಡಲ ಸಂಗಮ ದೇವ ಅಂತವರನ್ನು ಕಂಡರೆ ಕೆಡಹಿ ಮೂಗ ಕೊಯ್ಯದೆ ಮಾಂದರೆ ತಕ್ಕ ಶಿಕ್ಷೆ ಕೊಡ್ತಾರಂತ. ಅದಕ್ಕೆ ಏನ್ ಹೇಳ್ತಾನ, ಪರಿಶುದ್ಧವಾದಂಥ ಮನಸ್ಸಿರಬೇಕು. ಮನಸ್ಸಿದ್ರೆ ಮಾತ್ರ ಅದು ಶುಭವಾದಂಥ ತೀರ್ಥ ಆಗ್ತತಿ, ಇಲ್ಲಾಂದ್ರೆ ಶುಭವಾದಂಥ ತೀರ್ಥ ಆಗಂಗಿಲ್ಲ. ಕೃಷ್ಣ ಭಗವಂತ ಒಂದು ಸರಿ ಆ ದುರ್ಯೋಧನ ಕರೆದಂತ, ಈ ದೇಶದೊಳಗೆ ಎಲ್ಲ ಕಡೆಗೂ ಒಳ್ಳೆಯ ಜನರು ಸಜ್ಜನರು ಎಷ್ಟು ಮಂದಿ ಅದಾರ ನಂಗೆ ಲೆಕ್ಕ ತಗೊಂಬ ಅಂತ. ಅವ ಧರ್ಮರಾಜನ್ನು ಕರೆದತ್ತ, ಕೆಟ್ಟ ಜನ ಎಷ್ಟು ಜನ ಅದಾರ ಅವ್ರ ಲೆಕ್ಕ ನೀ ತಗೊಂಬಾರಪ್ಪ ಅನ್ನೋ. ಧರ್ಮರಾಜ ಎಲ್ಲ ಕಡೆ ತಿರುಗಿನಂತ ತಿರುಗಿನಂತ ಕೆಟ್ಟ ಜನ ಅಂದ್ರೆ ದುಷ್ಟ ಜನರು ಯಾರು ಒಬ್ಬರು ಸಿಗಲೇ ಇಲ್ಲ, ಒಳ್ಳೆಯ ಜನರೇ ಇದ್ರು. ನೀವು ದುರ್ಯೋಧನ ಹಾದ ಹೋದ ಕೂಡಲೇನ ಒಳ್ಳೆಯ ಜನರು ಲೆಕ್ಕ ಹಾಕ್ತಾನೋ, ಯಾರು ಸಿಗಲೇ ಇಲ್ಲ, ಅಷ್ಟು ಕೆಟ್ಟ ಇದ್ರತ್ತ. ಅದ್ರ ದುರ್ಯೋಧನ ಭಾವ ಹೆಂಗೈತಪ್ಪ ಅಂತಂದ್ರೆ, ಮನಸ್ಸು ಹೆಂಗೈತಪ್ಪ ಅಂದ್ರ ಕಲುಷಿತವಾಗೈತಿ, ಮಲ ಸಹಿತವಾಗೈತಿ, ದೋಷ ಸಹಿತವಾಗೈತಿ. ಅದಕ್ಕಾಗಿ ಎಲ್ಲರೂ ಕೆಟ್ಟ ದೃಷ್ಟಿಯಲ್ಲಿ ಅನ್ಕೊಂಡು ಕಂಡು ದುರ್ಯೋ ಧರ್ಮರಾಜನ ಮನಸ್ಸು ಪರಿಶುದ್ಧವಾದಂಥ ಮನಸ್ಸಿತ್ತು.
ಅದಕ್ಕಾಗಿ ಎಲ್ಲರೂ ಸಹಿತ ಒಳ್ಳೆಯವರಾಗಿದ್ದಾರೆ. ಇಂಥ ವಿಮಲ ಮನಸ್ಸಿರಬೇಕು. ಅದಕ್ಕೆ ವಿಮಲ ಮಾನಸದಿಂದ ಶಿವತೀರ್ಥ ಮುಂತೆ ಪರಿಶುದ್ಧವಾದಂಥ ಮನಸ್ಸಿರಬೇಕು. ಅಂತ ಮನಸ್ಸು ಒಂದಿಂದ ನಾವು ಭಗವಂತನ ಸೇವೆಯನ್ನು ಮಾಡಿದ್ರೆ ಧನ್ಯರಾಗ್ತೀರಿ ಅಂತ ತಿಳ್ಕೊಂಡು ಎರಡು ವಾಕ್ಯ ಪುಸ್ತಕಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸೋಣ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.